ಎಲ್ಲರಿಗೂ ನಮಸ್ಕಾರ. ಇವಾಗ ತಾನೇ the rulers ಸಿನಿಮಾನ ನೋಡ್ಕೊಂಡು ಬಂದೆ. ಒಂದು ಒಳ್ಳೆ ಕಂಟೆಂಟ್ ಅಂತಾನೆ ಹೇಳ್ಬೋದು. ಅಗೇನ್ ಮತ್ತೆ ಒಂದು ಫೀಮೇಲ್ ಓರಿಯೆಂಟೆಡ್ ಸಿನಿಮಾ. ಅದ್ರ ಜೊತೆಗೆ ಆ, ಒಂದು ರೂಲ್ಸ್ ಬಗ್ಗೆ ಆಗಿರ್ಬೋದು, ನಮ್ಮ ಆ, ಸಂವಿಧಾನದ ಬಗ್ಗೆ ತುಂಬಾನೇ ಚೆನ್ನಾಗಿ ಸಿನಿಮಾದಲ್ಲಿ ಒಂದು ಒಂದು ಇಡೀ ಕಂಟೆಂಟೇ ಆ ಒಂದು ಬೇಸ್ ಸಿನಿಮಾ ಅಂತ ಹೇಳಕ್ ತುಂಬಾ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆ ವಿಶಲ್ ಆಗಿರ್ಬೋದು ಆ್ಯಂಡ್ ಹೀರೋಯಿನ್ ಆಗಿರ್ಬೋದು, ಆ್ಯಂಡ್ ತುಂಬಾ ಚೆನ್ನಾಗಿರುವಂಥ ಸಿನಿಮಾ ಅಂತ ಹೇಳೋದ್ರಲ್ಲಿ ತಪ್ಪೇ ಆಗಲ್ಲ. ಬಟ್ ಈ ಥರ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾಗೆ ನಮ್ಮ ಜನರು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಲೇಬೇಕಾಗತ್ತೆ. ಯಾಕಂದರೆ ಒಂದಷ್ಟು ವಿಷಯಗಳು ನಮಗೂ ಗೊತ್ತಿರಲ್ಲ. ಸೊ ಈ ಥರ ಸಿನಿಮಾಗಳಲ್ಲಿ ನಾವು ಸಿನಿಮಾ ನೋಡೋಕೆ ಬಂದಾಗ ಆಡಿಯನ್ಸ್ಗೆ ರೀಚ್ ಆಗೋದು ತುಂಬಾ ವಿಷಯಗಳಿರುತ್ತೆ. ಸೊ ಹಾಗಾಗಿ ದಯವಿಟ್ಟು ಹೊಸಬ್ರು ಸಿನಿಮಾ ಅಂತ ಅಂದ್ಕೊಳ್ದೆ ಒಂದು ಒಳ್ಳೆ ಕಂಟೆಂಟ್ಗೋಸ್ಕರ ಸಿನಿಮಾನ ನೋಡೋಕ್ಕೆ ಥಿಯೇಟ್ರಿಗೆ ಬನ್ನಿ. ಹಾಗೆ ಆ, ಒಳ್- ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇರೋರು, ಒಳ್ಳೊಳ್ಳೆ ಪ್ರತಿಭೆಗಳು ಬರ್ತಾ ಇದ್ದಾರೆ. ಸೊ ಒಂದು ಸಿನಿಮಾ ನಾವು ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೇ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಅವ್ರಿಗೂ ಒಂದು ಆ, ಏನಂತಾರೆ, ಮಾಡಬೇಕು ಅನ್ನೋ ಒಂದು ಆ, ಏನೋ ಒಂದು ಉತ್ಸಾಹ ಬರುತ್ತೆ. ಅದರ್ವೈಸ್ ಎಲ್ಲೋ ಒಂದು ಸ್ವಲ್ಪ ಆ, ಏನಪ್ಪ ಸಿನಿಮಾಗೆ ಥಿಯೇಟ್ರಿಗೆ ಜನರೇ ಬರಲ್ಲ ಅನ್ನೋ ಒಂದು ಫೀಲಲ್ಲಿ ನೆಕ್ಸ್ಟ್ ಸಿನಿಮಾಗೆ ಮಾಡೋಕ್ಕೆ ಇಂಟ್ರೆಸ್ಟೇ ಬರಲ್ಲ. ಸೊ ಹಾಗಾಗಿ ಎಲ್ಲ ಹೊಸಬ್ರಿಗೂ ಸಪೋರ್ಟ್ ಮಾಡಿ, ಹಾಗೆ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you so much.
ನಮಸ್ಕಾರ, ನನ್ನ ಹೆಸರು ರಿತು ಗೌಡ ಅಂತ. ನಾನು the rulers ಚಿತ್ರದಲ್ಲಿ ನಾಯಕಿಯಾಗಿ ಹೀರೋಯಿನ್ ಹೀರೋಯಿನ್ ಪಾರ್ಟ್ ಮಾಡಿದ್ದೀನಿ.
ಈ ಹಿಂದೆ ಯಾವ್ದಾದ್ರು ಸಿನಿಮಾ ಮಾಡಿದ್ರಾ? ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು?
ಆ, ಈ ಹಿಂದೆ ಸಿನಿಮಾ ಯಾವುದು ಮಾಡಿಲ್ಲ, ಇದು ನನ್ನ ಮೊದಲನೇ ಚಿತ್ರ. ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಒಂದು ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ ಆ್ಯಂಡ್ ಒಂದು ಬಡ ಕುಟುಂಬದಿಂದ ಬಂದಿರ್ತೀನಿ. ಆ ಬಡ ಕುಟುಂಬದಿಂದ ಬಂದಂಥ ಹುಡುಗಿ ಯಾವ ಥರ ಎಲ್ಲ ಸಮಾಜದಲ್ಲಿ ಶೋಷಣೆಗೊಳಗಾಗ್ತಾಳೆ, ಅದು ಆದಮೇಲೆ ಅವಳು ಏನಾಗ್ತಾಳೆ ಅನ್ನೋದೇ ಮೂವಿ ಸಸ್ಪೆನ್ಸ್ ಇದೆ ಮೂವಿ.
ಮೊದಲನೇ ಸಿನಿಮಾ, ಎಷ್ಟು ಖುಷಿ ಇದೆ?
ಹೌದು, ಮೊದಲನೇ ಸಿನಿಮಾ.
ಏನ್ ಹೇಳ್ತಾರೆ ಸಿನಿಮಾ ನೋಡಿದ್ರು ಈಗೆಲ್ಲ ನಿಮ್ಮ ಪೇರೆಂಟ್ಸ್ ಅಥವಾ ಫ್ಯಾಮಿಲೀಸ್ ಎಲ್ಲ ಬಂದಿದ್ರು?
ಹೌದು, ತುಂಬ ಖುಷಿ ಆಗ್ತಿದೆ. ಮೂವಿ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಇಲ್ಲಿ ಬಂದವರು ಸಹ ಮೂವಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ. ಹಾಗೇ ನಮ್ಮ ಹೊಸ ಪ್ರತಿಭೆಗಳನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ. ಸರ್, ಇಲ್ಲ, ಆ್ಯಕ್ಟಿಂಗ್ ಕೋರ್ಸ್ ಎಲ್ಲ ಏನೂ ಮಾಡಿಲ್ಲ. ಇದು ನನ್ನ ಮೊದಲನೇ ಚಿತ್ರ, ಡೈರೆಕ್ಟಾಗಿ ಕ್ಯಾಮ್ರಾಗೆ ಬಂದಿದ್ದು. Thank you.
ನಮಸ್ಕಾರ, ಆ, ವಿಶಾಲ್ ಅಂತ ಈ ಸಿನಿಮಾದ ಹೀರೋ. ಇಬ್ಬರು ಒಟ್ಟಿಗೆ ಬರೋದು ಅಲ್ಲ ಅಲ್ಲ ಇಬ್ಬರು ಒಟ್ಟಿಗೆ ಬರೋದ ಅಂತ ಇದು ಮಾಡ್ತಿದ್ದಾರೆ.
Look at camera. ಬೇಡ ಬೇಡ, ನೀವು ಮಾತಾಡಿ.
ಓಕೆ ಓಕೆ ನಮಸ್ಕಾರ ಎಲ್ರಿಗೂ. ಆ, ವಿಶಾಲ್ ಅಂತ the ruler ಸಿನಿಮಾದ ಹೀರೋ. ತುಂಬಾ ಖುಷಿ ಆಗುತ್ತೆ ನಂಗೆ ಈ ಪಾತ್ರ ಸಿಕ್ಕಿದ್ದಕ್ಕೆ. ಯಾಕೆಂದರೆ ಫಸ್ಟ್ ಹಾಫು ಲವರ್ ಬಾಯ್ ಥರ ಇರ್ತೀನಿ, ಸೆಕೆಂಡ್ ಹಾಫು ಗೊತ್ತಿಲ್ಲ, ರಿವೀಲ್ ಮಾಡೋಂಗಿಲ್ಲ. ಸೊ ತುಂಬಾ ಖುಷಿ ಆಗ್ತಿದೆ ಈ ಪಾತ್ರ ಕೊಟ್ಟಿದ್ದಕ್ಕೆ. ನಮ್ಮ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಸ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Vishal, ಈ ಹಿಂದೆ ಸಿನಿಮಾ ಮಾಡಿದ್ರಾ ಬೇರೆ ಬೇರೆ ಯಾವ್ದಾದ್ರು?
ಬೇಸಿಕಲಿ ನಾನು ಥಿಯೇಟರ್ ಆರ್ಟಿಸ್ಟು. ಮೈಸೂರಲ್ಲಿ ಡಿಪ್ಲೊಮಾ ಇನ್ ಥಿಯೇಟರ್ ಮಾಡಿದ್ದೀನಿ, ರಂಗಾಯಣ ಮಾಡಿದ್ದೀನಿ. ಮುಂಚೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡ್ತಿದ್ದೆ.
ಯಾವ್ಯಾವ ಸಿನಿಮಾ?
ಆ, ಕೊನೆ ಸಿನಿಮಾ ನಾನು ಮಾಡಿದ್ದು ಬದ್ಮಾಶ್ ಅಂತ, ಡಾಲಿ ಧನಂಜಯ್ ಸರ್ದು ಅಸಿಸ್ಟೆಂಟ್ ಡೈರೆಕ್ಟಾಗಿ ವರ್ಕ್ ಮಾಡಿದ್ದೀನಿ. ನಂತರದಲ್ಲಿ ಮಾಡ್ಲಿಂಗ್ ಮಾಡಿದ್ದೀನಿ, ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ದೆ.
ಮೊದಲನೇ ಸಿನಿಮಾ ಡೆಬ್ಯೂ ಸಿನಿಮಾ ಅಂದ್ರೆ ಒಂದಿಷ್ಟು ಕನಸುಗಳಿರುತ್ತೆ. ನಾಳೆ ಸಿನಿಮಾ ರಿಲೀಸು, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ಹೌದು,
ನರ್ವಸ್ನೆಸ್ ಇದೆಯಾ?
ತುಂಬಾ ಖುಷಿ ಇದೆ, ಒಂದು ಕಡೆ ಎಕ್ಸೈಟ್ಮೆಂಟ್ ಇದೆ. ಯಾಕೆಂದರೆ ಯಾರೇ ಡೆಬ್ಯೂಟೆಂಟ್ಗಾಗಲಿ ಅವ್ರ ಫಸ್ಟ್ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗೋದೇ ಒಂದು ಕನಸಾಗಿರುತ್ತೆ. ಸೊ ಅದು ತುಂಬ ಖುಷಿ ಇದೆ, ಭಯ ಇದೆ, ಒಂದು ಹೆಮ್ಮೆ ಕೂಡ ಇದೆ. ಸೊ ಈ ಚಿತ್ರ ಮಾಡಿದ್ದಕ್ಕೆ ನನಗೆ thank you.
ಮಾತಾಡ್ಬೇಕಾ? ನಮಸ್ತೆ, ಜೈ ಭೀಮ್. ಹಾಂ, ಕ್ವಶನ್ ಹೇಳಿ. ಅವ್ರು ಏನು ಹೇಳ್ತಾರೆ ನಾನು ಆನ್ಸರ್ ಕೊಡ್ತೇನೆ.
ನೀವೇನಾರ ಕೇಳಿ ಸರ್, ಅವ್ರು ಹೇಳ್ತಾರ.
ಹಾಂ, ಕೇಳಿ.
ಏನಾರ ಕೇಳಿ.
ಸಿನಿಮಾ ಒಂದೊಂದು ಸಿನಿಮಾ ಅಂದರೆ ನನಗೆ ಹುಚ್ಚಿತ್ತು. ಸಿನಿಮಾನೆಲ್ಲ ಆ್ಯಕ್ಟ್ ಮಾಡಬೇಕು, ಇಲ್ಲ ಏನಾದರೂ ಒಂದು ಡೈರೆಕ್ಷನ್ ಮಾಡಬೇಕು ಅಂತೇಳಿ. ಕಾಲ ನನಗೆ ತುಂಬ ದೂರ ತಳ್ಕೊಂಡೋಯ್ತು. ಇಪ್ಪತ್ತ್ಮೂರು ವರ್ಷ ತಳ್ಕೊಂಡೋಯ್ತು. ಆದರೆ ಇಪ್ಪತ್ತ್ಮೂರು ವರ್ಷ ಆದಮೇಲೆ ಗಾಂಧಿನಗರಿಗೆ ಪ್ರೊಡ್ಯೂಸರಾಗಿ ಬರ್ತೀನಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಸರ್, ಸಿನಿಮಾ ಟೀಸರ್ ಇಂದ ಟ್ರೈಲರ್ ಇಂದ ಸೌಂಡ್ ಮಾಡಿದಂತ ಸಿನಿಮಾ ಇದು. ನಾಳೆ ಸಿನಿಮಾ ರಿಲೀಸ್ ಆಗ್ತದೆ. ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತಿದ್ರಿ? ನಿಮ್ಮವರೆಲ್ಲ ಸಿನಿಮಾ ನೋಡಿದ್ರು, ಸಿನಿಮಾ ನೋಡಿದವ್ರು ಏನ್ ಹೇಳಿದ್ರು? ಸೊ ಅದ್ರ ಬಗ್ಗೆ ಹೇಳಿ.
ಈಗ ನಾವು ಸಿನಿಮಾ ಸ್ಟಾರ್ಟ್ ಮಾಡಿದಾಗಿನಿಂದನೂ ಈ ರೂಲರ್ಸ್ಗೆ ಸುಮಾರು ಜನ ಅಭಿಮಾನಿಗಳಾಗಿದ್ದಾರೆ. ಯಾವ ಥರ ಅಭಿಮಾನಿಗಳಾಗಿದ್ದಾರೆ ಅಂತಂದರೆ, ಇಪ್ಪತ್ತಿಪ್ಪತ್ತೆರಡು ವರ್ಷ ಆಗಿದೆ ತಾಯಿ ಮಗಳದ್ದು ಸೆಂಟಿಮೆಂಟು ಸಿನಿಮಾ ಬಂದು. ಇದು ಮೊದಲನೇ ಆಗಿ ಈ ಸಂವಿಧಾನ ನಮ್ಮ ನ್ಯಾಯಸಮ್ಮತವಾಗಿ ನಾವು ನಿಧಾನವಾಗಿ ಕೆಲಸ ಮಾಡ್ಕೊಂಬಂದಿದ್ದೀವಿ. ಪ್ರತಿಯೊಂದು ಜಾಗದಲ್ಲೂ ರೂಲರ್ಸ್ ಅನ್ನೋದು ನಮ್ಮ ಮಾಧ್ಯಮದವರಾಗಿರ್ಬೋದು, ಪತ್ರಿಕೆಯವರಾಗ ನಮ್ಮ ಪತ್ರಿಕೆಯವರಾಗಿರ್ಬೋದು, ಸ್ನೇಹಿತರು ಸುಮಾರು ಜನ ಏನು ಸಾರ್ ನಿಮ್ಮದೇ ಸದ್ದು ನಡ ಓಡ್ತಾ ಇದೆಯಲ್ಲ ಸರ್ ಅಂತಂದರೆ thank you ಅಂತ ಹೇಳೋದು ನಾನು.
ನಾಳೆ ಸಿನಿಮಾ ರಿಲೀಸ್ ಅಲ್ವಾ ಸರ್?
ಖಂಡಿತ.
ಎಷ್ಟು ಥಿಯೇಟರ್ ಅಲ್ಲಿ ರಿಲೀಸ್ ಮಾಡ್ತಿದ್ರಾ? ಏನ್ ಪ್ಲಾನ್ಸ್?
ಈಗ ನಮ್ಮ ಡಿಸ್ಟ್ರಿಬ್ಯೂಟರ್ ನನ್ನ ಸ್ನೇಹಿತರಾದ ಹೇಮಂತ್ ಅವರು ಎಂಬತ್ತು ಥಿಯೇಟ್ರ್ಗಳು ಕೊಟ್ಟಿದ್ದಾರೆ. ಮತ್ತು ಮಾಲೊಂದು ಐದರ ಮೇಲೆ ಕೊಡಿ ಅಂತ ಹೇಳಿದ್ದೀನಿ, ಮಾಲ್ಗಳಲ್ಲಿ ಕೊಡ್ತಾ ಇದ್ದಾರೆ ಅವರು. ಎಲ್ಲ ನನಗೆ ನೂ ನೂರು ಥಿಯೇಟ್ರ್ ಕೊಡಿ ಅಂತ ಫಸ್ಟೇ ಹೇಳಿದ್ದೀವಿ. ಪ್ಲಸ್ಸು ಅವರು ಒಂದು ಎಂಬತ್ತೈದು ಕೊಡ್ತಾ ಇದ್ದಾರೆ, ತುಂಬ ಸಂತೋಷ.
ಮೆಜೆಸ್ಟಿಕ್ ಅಲ್ಲಿ ಯಾವ ಥಿಯೇಟರ್ ಮೈನ್ ಥಿಯೇಟರ್? ಇವತ್ತು ಸಿನಿಮಾ ನೋಡಿದ್ರೆ ನಿಮ್ ಗೆಳೆಯರೆಲ್ಲ ಬಂದಿದ್ರು, ತುಂಬಾ ಆಪ್ತರಿದ್ರು, ಏನ್ ಹೇಳಿದ್ರು ಸಿನಿಮಾ ನೋಡಿ?
ಅವರು ಅವರು ಹೇಳೋದೇ ಇಲ್ಲ, ಬೆನ್ನು ತಟ್ತಾರೆ, ಕೈ ಕೊಡ್ತಾರೆ, ಹಾಗೆ ಮಾಡ್ತಾ ಇದ್ದಾರೆ. ವೀರೇಶಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ. ವೀರೇಶ್,
ಸರಿ sir.
thank you.
ನಾನೊಂದು ಮಾತಾಡ್ತೀನಪ್ಪ.
ಮಾತಾಡ್ಬೋದಾ?
ರೆಡಿನಾ? ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉದಯ್ ಭಾಸ್ಕರ್ ಅಂತ, ಕೆ ಜಿ ಎಫಿಂದ ಬರ್ತಾ ಇದ್ದೀನಿ. The rulers film director ನಾನು. ಸಿನಿಮಾಟೋಗ್ರಫಿ, ಎಡಿಟಿಂಗ್ ಎಲ್ಲ ಮಾಡಿದ್ದೀನಿ. ಎ ಬಳಗೆರೆ ಸಿನಿಮಾ ಅಡಿಯಲ್ಲಿ ಆ, ಅಶ್ವಥ್ ಬಳಗೆರೆ ಸರ್ ಪ್ರೊಡ್ಯೂಸ್ ಮಾಡಿರೋ ಈ ಫಿಲಿಮ್ಗೆ ಸಂದೇಶ್ ಅನ್ನೋರು ಕತೆ ಬರೆದಿದ್ದಾರೆ. ಅವರೊಂದು ಹೋರಾಟಗಾರ. ನಿಜ ಕತೆ ಇದು. ಕೋಲಾರಲ್ಲಿ ನಡೆದಿರೋಂಥ ಒಂದು ನಿಜ ಘಟ್ ಘಟನೆ ನಾವು ತಗೊಂಡು ಆ, ಈ ಸಿನಿಮಾನ ಕೊಟ್ಟಿದ್ದೀವಿ. ಎಲ್ಲರೂ ನಮ್ಮ ನನಗೆ ಗೊತ್ತಾಗ್ತಾ ಇಲ್ಲ ನಾನು ಏನು ಮಾಡಿದ್ದೀನಂತ, ಬಟ್ ಎಲ್ಲ ನೋಡಿದವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಅದೇ ಥರ ಜನ ಎಲ್ಲ ನೋಡಿ ನಮ್ಗೆ ಸಪೋರ್ಟ್ ಮಾಡಿ, ನಮ್ಗೆ ಗೆಲ್ಲಿಸಿ, ನಮ್ಗೆ ಎಂಕರೇಜ್ ಮಾಡಿ. ಮುಂದೆ ಇದೇ ಥರ ಜಾಸ್ತಿ ನಾವು ಮಾಡಬೇಕು. ನಾಳೆ ಫಿಲಿಮ್ ರಿಲೀಸ್ ಆಗ್ತಾ ಇದೆ ಮೂವತ್ತನೇ ತಾರೀಕು. ಎಲ್ಲ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಫ್ಯಾಮ್ಲಿ ಬಂದು ನೋಡಿ ನೋಡಿ ನಮ್ಗೆ ಸಪೋರ್ಟ್ ಮಾಡಿ. Thank you.
Sandesh sir, Vetrimaaran ಜೊತೆ ಕೆಲಸ ಮಾಡಿದ್ರು ಅನ್ನೋದಿದೆ. ಸೊ ಯಾವ್ಯಾವ ಸಿನಿಮಾ ಕೆಲಸ ಮಾಡಿದ್ರಿ ಮತ್ತೆ ಈ ಫೀಲ್ಡ್ ಅಲ್ಲಿ ಆ, ಏನ್ ವರ್ಕ್, ಅಂದ್ರೆ ಡೈರೆಕ್ಷನ್ಗೂ ಮುಂಚೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ರಾ?
ಹೌದೌದು. ಇಲ್ಲ ಇಲ್ಲ ನಾನು ಆ್ಯಕ್ಚುಲಿ ಅದು ನಿಜ ಹೇಳ್ಬೇಕಂದ್ರೆ ನಾನು ಯಾರ ಹತ್ರನೂ ವರ್ಕ್ ಮಾಡಿಲ್ಲ. ಇದು ನನ್ನ ಯಾರ ಹತ್ರನೂ ಅಸ್ಟೆಂಟಾಗೂ ವರ್ಕ್ ಮಾಡಿಲ್ಲ ನಾನು. ನಾ- ನಾನೊಂದು ಇನ್ಸ್ಟಿಟ್ಯೂಟಲ್ಲಿ ಓದಿದ್ದೀನಿ ಅಷ್ಟೇ. ಆ, ಓದ್ಬಿಟ್ಟು ನಾನು ಸಿನಿಮಾ ಮಾಡಿರೋದು ಇದು. ಇದಕ್ಕೆ ಮುಂಚೆ ಮೂರು ತಮಿಳ್ ಫಿಲಿಮ್ ನಾನು ಕ್ಯಾಮ್ರಾಮ್ಯಾನಾಗಿ ವರ್ಕ್ ಮಾಡಿದ್ದೀನಿ. ಅದಾದಮೇಲೆ ಡೈರೆಕ್ಷನ್, ನಾನು ಡೈರೆಕ್ಷನ್ಗೆ ಟ್ರೈ ಮಾಡ್ತಾ ಇದ್ದೆ. ಬಟ್ ನನ್ನ ಚಾನ್ಸ್ ಸಿಕ್ಕಿದ್ದು ಸಿನಿಮಾಟೋಗ್ರಾಫರ್ ಆಗಿ. ಈ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ತುಂಬ ಚೆನ್ನಾಗಿತ್ತು ನನಗೆ.
ಡೆಬ್ಯೂ ಸಿನಿಮಾ ಇದೇ ಕತೆ ಹೇಳ್ಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ಡೆಬ್ಯೂ ಸಿನಿಮಾ, ಹೌದು ಹೌದು
ಸಂವಿಧಾನದ ಶಕ್ತಿ ಅಂತ ಒಂದಿದೆ.
ಹೌದು ಹೌದು ಹಾಂ.
ಸೊ the rulers ಇಂಡಸ್ಟ್ರಿನ ರೂಲ್ ಮಾಡುತ್ತಾ ಅಥವಾ ಹೇಗೆ, ಏನ್ ಹೋಪ್ಸ್ ಇಟ್ಕೊಂಡಿದ್ರಿ ಸಿನಿಮಾದ ಮೇಲೆ?
ಇಲ್ಲ, ಆ ಥರ ಅಂದರೆ ಇದು ನಮಗೆ ಒಂದು ಚಾನ್ಸ್ ಸಿಕ್ತು ನಾವು ಹುಡುಕ್ತಾ ಇದ್ದಾಗ. ಅದೇ ರೀತಿಯಾಗಿ ಅದು ಕಥೆನೂ ಚೆನ್ನಾಗಿತ್ತು. ಒಂದು ರಿಯಲ್ ಸ್ಟೋರಿ ಅಲ್ವಾ? ಈ ಥರ ಒಂದು ರಿಯಲ್ ಸ್ಟೋರಿ ರಿಯಲ್ ಆಗಿ ನಡೆದಿರೋದು ನಿಮಗೆ ಗೊತ್ತಿರೋದು, ನೋಡಿರ್ತೀರ. ಸೊ ಇದನ್ನು ಯಾಕೆ ನಾವು ಮಾಡಬಾರ್ದು ಅಂತ ಇದು ಒಂದು ಆಪರ್ಚುನಿಟಿ. ನಾವು ಒಂದು ಲವ್ ಸ್ಟೋರಿ ಆ ಥರ ಎಲ್ಲ ಮಾಡೋ ಥರ ಮಾಡ್ಬೋದಾಯಿತು. ಬಟ್ ಇದೊಂದು ಒಳ್ಳೆಯ ಕತೆ ಇದೆ, ಒಂದು ನಿಜ ಒಂದು ಒಂದು ಹೆಣ್ಮಗಳದ್ದು ಒಂದು ಸ್ಟ್ರಗಲ್ ಇದೆ. ಇದನ್ನು ಯಾಕೆ ಮಾಡಬಾರ್ದು ಅಂತ ನಾನು ಮಾಡಿದೆ. ನಾನು ಸ ಇದೊಂದು ಸಿಕ್ಕಿರೋದು ನಮಗೆ ಒಂದು ಲಕ್ಕೇ ಇದು, ಈ ಥರ ಒಂದು ಸಬ್ಜೆಕ್ಟ್. ಓಕೆ, ಹಾಂ ಸರ್. ಸರ್ ಸ್ವಲ್ಪ ಸಿನಿಮ್ಯಾಟಿಕ್ ಟಚ್ ಕ್ಲೈಮ್ಯಾಕ್ಸಲ್ಲೆಲ್ಲ ಸ್ವಲ್ಪ ಕೊಟ್ಟಿದ್ದೀವಿ. ಯಾಕಂದರೆ ಸಿನಿಮಾ ಇದು ರಿಯಲ್ ಹಂಗೆ ಮಾಡಿಬಿಟ್ರೆ ಜನ ನೋಡಲ್ಲ, ಬರೋದೇ ಥಿಯೇಟ್ರಿಗೆ ಎಂಟರ್ಟೈನ್ಮೆಂಟ್ಗೋಸ್ಕರ. ಸೊ ನಾವು ಒಂದು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನಾವು ಲಿಬರ್ಟಿ, ಸಿನಿಮಾ ಲಿಬರ್ಟಿ ತೊಗೊಂಡಿದ್ದೀವಿ. ಏಯ್ಟಿ ಪರ್ಸೆಂಟ್ ರಿಯಲ್ ಆಗಿ ಏನು ನಡೀತೋ ಸ್ಟೋರಿಯಲ್ಲಿ, ಕ್ಯಾರೆಕ್ಟರ್ ಹೆಸರಾಗಲಿ ಎಲ್ಲ ಹಂಗೆ ಇಟ್ಟು ಹಂಗೆ ಮಾಡಿದ್ವಿ ಸರ್.
ಕೆ ಜಿ ಎಫ್ ಅಲ್ಲಿ ನಡೆದಿದ್ದು ಇನ್ಸಿಡೆಂಟ್ ಇದು
ಇದು ಬಂದು ಕೋಲಾರಲ್ಲಿ ನಡೆದಿರೋ ಇನ್ಸ್ಟ್ ಇನ್ಸಿಡೆಂಟು.
ಏನ್ ಸರ್, ಏನ್ ಒನ್ ಲೈನ್ ಸ್ಟೋರಿ ಏನು ಸಿನಿಮಾ ಏನ್ ಹೇಳುತ್ತೆ?
ಸ್ಟೋರಿ ಲಿವಿ ರಿವೀಲ್ ಮಾಡಬಾರ್ದು ಅಂತ ಒಂದು ಇದಿದೆ ಮೇಡಮ್. ಎಲ್ಲ ಥಿಯೇಟ್ರಲ್ಲಿ ನೋಡಬೇಕು, ಬಟ್ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಬೇಕು. ಸ್ಪೆಷಲಿ ಅಮ್ಮ, ಅಪ್ಪ, ಮಗಳು, ಓದಕ್ಕೆ ಹೋಗೋ ಮಗಳು, ಮನೆ ಬಿಟ್ಟು ಆಚೆ ಓದ್ಬಿಟ್ಟು ಬರೋ ಆ, ಒಂದು ಹೆಣ್ಮಕ್ಳು ಅವರು ಪ್ಯಾರೆಂಟ್ಸ್ ನೋಡ್ಬೇಕಾಗಿರೋ ಒಂದು ಸಿನಿಮಾ. ದಯವಿಟ್ಟು ಬನ್ನಿ ಬನ್ನಿ ಥಿಯೇಟ್ರಲ್ಲಿ ನೋಡಿ, ನಮಗೆಲ್ಲ ಸಪೋರ್ಟ್ ಮಾಡಿ.
ಸರಿ.
ಅರುಣ್ ಅಂತ ಮ್ಯೂಸಿಕ್ ಡೈರೆಕ್ಟರ್. ಈ ಫಿಲಿಮ್ಗೆ ಮ್ಯೂಸಿಕ್ ಮಾಡಿದ್ದೀನಿ. ನನಗೆ ಈ ಅವಕಾಶ ಕೊಟ್ಟ ಅಶ್ವಥ್ ಬಲಗೆರೆ ಸಾರು, ಉದಯ್ ಭಾಸ್ಕರ್ ಮತ್ತು ಎಲ್ಲ ಫ್ರೆಂಡ್ಸು, ನನ್ನ ಫ್ರೆಂಡ್ಸು, ಕೆ ಜಿ ಎಫ್ ಎಲ್ಲ ಫ್ರೆಂಡ್ಸು ಎಲ್ರಿಗೆ ನನಗೆ thanks ಹೇಳ್ತಾ ಇದ್ದೀನಿ. ಈ ಸಿನಿಮಾ ಎಲ್ಲ ಸಾಂಗ್ಸ್ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ವಿ ಅಂತ ಅಂದ್ಕೊಂಡಿದ್ವಿ. ನೀವೆಲ್ಲ ಬಂದು ಥಿಯೇಟ್ರಲ್ಲಿ ಫಿಲಿಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಕೈಲಿ ಏನೇ ಮಾಡ ಮಾಡಬೇಕಾ ಅದೆಲ್ಲ ಮಾಡಿದ್ವಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲಿಮ್ನ ನೋಡಬೇಕಂತ ನಮ್ಮ ಒಂದು ರಿಕ್ವೆಸ್ಟ್.
ಸರ್, ಈ ಹಿಂದೆ ಯಾವ್ದಾದ್ರು ಸಿನಿಮಾಗೆ ವರ್ಕ್ ಮಾಡಿದ್ರಾ ಮ್ಯೂಸಿಕ್ ಆಗಿ ಅಥವಾ ಇದೇ?
ಹಾಂ, ಇದಕ್ಕೆ ಮುಂದೆ ಇದು ಸೆಕೆಂಡ್ ಸಿ ಫಿಲಿಮ್ ಇದು.
ಯಾವುದು ಸರ್ ಫಸ್ಟ್?
ಫಸ್ಟ್ ಪ್ರತ್ಯಂಗಿರ ದೇವಿ ಅಂತ ಒಂದು ದೇವ್ರ ಫಿಲಿಮ್ ಮಾಡಿದ್ವಿ. ಇದು ಬ್ಯಾ ಕನ್ನಡ ಕನ್ನಡದೇ. ಬೇರೆ ಮೂವೀಸ್ಗೆಲ್ಲ ಬ್ಯಾಕ್ಗ್ರೌಂಡ್ ಇದೆಲ್ಲ ವರ್ಕ್ ಮಾಡಿದ್ವಿ. ನಾನೊಂದು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾನು ಮ್ಯೂಸಿಕ್ ಮಾಡ್ತಾಯಿದ್ದೀನಿ. ಪ್ರೈವೇಟ್ ಆಲ್ಬಮ್ಸು, ಡಿವೋಷ್ನಲ್ ಸಾಂಗ್ಸ್ ಆ ಥರ ಮಾಡ್ತಾಯಿದ್ದೀನಿ ತುಂಬ. ಇದು ಸೆಕೆಂಡ್ ಪಿಕ್ಚರ್ ಇದು.
Thank you
Thank you, thank you.
Jai Bhim. ನಿಜವಾಗ್ಲೂ ಐದು ವರ್ಷದಿಂದ ಎಲ್ಲ ಥರ ಭಾಷೆಗಳ ಚಿತ್ರಗಳನ್ನ ನಾವು ನೋಡಿದ್ದೀವಿ. ದಲಿತರು ಎಲ್ಲರಿಗೂ ಸಪೋರ್ಟ್ ಮಾಡಿದ್ದೀವಿ. ದಯವಿಟ್ಟು ನೀವು ಯಾರು ದಲಿತರು ಅನ್ನೋ ಆ ಥರ ಕಾನ್ಸೆಪ್ಟ್ ಬೇಡ. ಎಲ್ಲರೂ ಎಲ್ಲ ಜನಾಂಗದವರು ದಯವಿಟ್ಟು ಈ the rulers ಅನ್ನೋ ಒಂದು ಮೂವಿನ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ಆಶೀರ್ವದಿಸಿ. ಯಾರ್ಯಾರನ್ನೋ ಒಂದು ಐದಾರು ವರ್ಷದಿಂದ ಬೆಳೆಸಿದೀವಿ, ನಮ್ಮನ್ನು ಬೆಳೆಸಿ. ಒಳ್ಳೊಳ್ಳೆ ಡೈರೆಕ್ಟರ್ಗಳು ನಮ್ಮವರು ಇದ್ದಾರೆ ದಲಿತರು, ಒಳ್ಳೊಳ್ಳೆ ಹೀರೋಯಿನ್ಸ್ ಇದ್ದಾರೆ, ಒಳ್ಳೊಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ ಇದ್ದಾರೆ. ಅವ್ರನ್ನೂ ಕೂಡ ದಯವಿಟ್ಟು ಬೆಳೆಸಿ. ಯಾವುದೇ ಥರ ಜಾತಿ ಗೀತಿ ಅಂತ ನೋಡೋಕ್ ಹೋಗ್ಬೇಡಿ. ಫಿಲಮ್ ಮಾತ್ರ ಸಖತ್ತಾಗಿ ಬಂದಿದೆ, ದಯವಿಟ್ಟು ಎಲ್ಲ ಫಿಲಮ್ ಬಂದು ನೋಡಿ.
ಈ ಒಂದು ಸಿನಿಮಾ ನೋಡಿ ತುಂಬಾನೇ ಖುಷಿ ಆಯಿತು. ಹೊಸ ಪ್ರತಿಭೆಗಳು ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ. ಕುಟುಂಬ ಸಮೇತ ನೋಡ್ಬೋದಂಥ ಸಿನಿಮಾ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೊಸ ಹೀರೋ ಹೊಸ ಹೀರೋನು ಹುಟ್ಟ ಹುಟ್ಟದಂಗಾಗಿದೆ. ಅವರು ಇದೇ ರೀತಿ ಅವ್ರ ಫ್ಯೂಚರ್ ಚೆನ್ನಾಗಿ ಅವ್ರಿಗೆ ಸಿ- ಒಳ್ಳೆ ಒಳ್ಳೆ ಸಿನಿಮಾಗಳು ಸಿಗಲಿ ಅಂತ ಕೋರ್ತೇನೆ. ತುಂಬ ಸಿನಿಮಾ ಮಾತ್ರ ತುಂಬ ಅಚ್ಚ- ಅಚ್ಚುಕಟ್ಟಾಗಿ ಬಂದಿದೆ. ಎಲ್ಲಿ ಸಹ ಒಂದು ಚೂರು ಒಂದು ಸೆಕೆಂಡ್ ಕೂಡ ಬೋರ್ ಆಗಲ್ಲ. ಕಣ್ಣು ರೆಪ್ಪೆ ಮುಚ್ಚಿದ್ರೆ ನೋಡ್ಬೇಕು ಪ್ರತಿ ಸನ್ನಿವೇಶನೂ ಕಂಟಿನ್ಯೂಟಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ದಯವಿಟ್ಟು ಎಲ್ಲರೂ ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ ಹೋಗಿ ಸಿನಿಮಾ ನೋಡಿ ಹೊಸ ಪ್ರತಿಭೆಗಳನ್ನ ಅರಸಿ ಆರೈಸಿ ಅಂತ ಕೋರ್ಕೊಳ್ತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ದುರ್ಗಾ ಬುಡ್ಡಿದೀಪ ಅಂತ, ಕೋಲಾರ, ಆ, ರಂಗಭೂಮಿ ಕಲಾವಿದೆ.
ಮೇಡಮ್. ಹೇಳಿ, the rulers cinema ತಾಯಿ ಪಾತ್ರ ಅಂತ ಹೇಳ್ತಾ ಇದ್ರು.
ಹೌದು
ಎಷ್ಟು ಮಹತ್ವ ಇದೆ ನಿಮ್ಮ ಪಾತ್ರಕ್ಕೆ? ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ.
ಹೌದು.
ಸೊ ಇವತ್ತು ಸಿನಿಮಾ ನೋಡಿದ್ರಿ, ಹೇಗೆ ಅನ್ಸ್ತಾ ಇದೆ?
ಅಫ್ಕೋರ್ಸ್ ಫಸ್ಟ್ ನನಗೆ ತುಂಬ ಭಯ ಆಗ್ತಾ ಇದೆ, ಇನ್ನೂ ಶಿವರಿಂಗ್ ಇನ್ನೂ ಹೋಗಿಲ್ಲ. ಯಾಕಂತಂದ್ರೆ ನನ್ನ ಏಜಿಗೂ ಮೀರಿರ್ತಕ್ಕಂಥ ಕ್ಯಾರೆಕ್ಟರ್ ಇದು. ಸೊ ಹಂಗಾಗಿ ಆ, ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಏನು ಹೇಳ್ತಾರೆ ಅನ್ನೋದು ತುಂಬ ಇನ್ನೂ ನನಗೆ ಆ ಭಯ ಹೋಗ್ಲಿಲ್ಲ. ಬಟ್ ಅಫ್ಕೋರ್ಸ್ ಇವಾಗ ಇಷ್ಟು ಜನ ನೋಡಿರೋರೆಲ್ಲ ಹೇಳ್ತಿದ್ದಾರೆ, ತುಂಬ ನ್ಯಾಚುರಲ್ ಆಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ನನಗಿನ್ನೂ ಧೈರ್ಯ ಸಾಕಾಗ್ತಾ ಇಲ್ಲ. ಎಕ್ಸೈಟ್ಮೆಂಟ್ ಇದೆ, ಬಟ್ ಭಯ ಅನ್ನೋದು ಇನ್ನೂ ಜಾಸ್ತಿ ಇದೆ ನನಗೆ. ಆ, ನೋಡೋಣ, ಪ್ರೇಕ್ಷಕರೆಲ್ಲ ನೋಡಿ ಅವ್ರು ಏನು ಹೇಳ್ತಾರೆ ಅನ್ನೋದ್ರ ಮೇಲೆ, ನನ್ನ ಖುಷಿನ ಹೇಗೆ ನಾನು ವ್ಯಕ್ತಪಡಿಸ್ತೀನಿ ಅನ್ನೋದ್ರ ಮೇಲೆ ನಿಂತಿದೆ madam. Thank you, thank you.
ಸರ್, ಎಲ್ರಿಗೂ ನಮಸ್ಕಾರ. ಆ, ಈ ಮೂವಿ ಆ್ಯಕ್ಚುಲಿ ನಾವು ಪ್ರಿವ್ಯೂ ನೋಡಿದ್ದೀವಿ. ಸೊ ಒಬ್ಬೊಬ್ಬರು ಒಂದೊಂದು ಪಾತ್ರ ಮನಸ್ಸು ಬಿಟ್ಟು, ಅಂದರೆ ಮನಸ್ಸಿಟ್ಟು ಫುಲ್ಲಾಗಿ ಮಾಡಿದ್ದಾರೆ. ಸೊ ಒಂದೊಂದು ರೋಲು ಆ್ಯಕ್ಚುಲಿ ನೆನೆಸ್ಕೋಬೇಕು. ಆ ಥರ ಈ ಜನ್ರೇಷನಲ್ಲಿ ಇಂಥ ಮೂವಿ ಬರೋದು, ಇಂಥ ಮೂವಿ ತೆಗೆಯೋದು, ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಒಂದೊಂದು ಆರ್ಟನ್ನು ಅಷ್ಟೊಂದು ಕ್ಲೀನಾಗಿ ಮಾಡಿದ್ದಾರೆ. ಈ ಸ್ಟೋರಿ ಅಂತೂ ನಿಜವಾಗ್ಲೂ ಇದು ಪ್ರಾಕ್ಟಿಕಲಿ ಇವಾಗ ಇನ್ನು ಮುಂದೆ ನಡೆಯೋದು ಈ ಥರ ತುಂಬ ನಡೆಯುತ್ತೆ. ಬಟ್ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಕ್ಯಾಸ್ಟಿಸಮ್ ಎಲ್ಲಿ ಇರಬಾರ್ದು, ಎಲ್ಲರೂ ಒಂದೇ ಬ್ಲಡ್, ಒಂದೇ ಇದು, ಆ ಪ್ರಕಾರ ಮಾಡ್ಕೊಬೇಕು. ಅವ್ರ ಮದರ್ ರೋಲು ಮತ್ತು ಹೀರೋಯಿನ್ನು, ಹೀರೋ ಮತ್ತು ಡೈರೆಕ್ಷನ್ನು ಮತ್ತು ವಿಲ್ಲನ್ ರೋಲು ಒಬ್ಬೊಬ್ಬರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಈ ಮೂವಿ ನಾಳೆ ರಿಲೀಸ್ ಆದಮೇಲೆ ರಿಯಲ್ ಆಗಿ ಇದು ರೂಲರ್ಸ್ ಹೆಸರು ಮಾತ್ರ ಇಲ್ಲ, ಇದು ಡೆಫಿನೆಟ್ ಆಗಿ ಆಲ್ ಓವರ್ ಇಂಡಿಯಾ ಈ ಜೈ ಭೀಮ್ ರೂಲರ್ಸ್ ಅಂದರೆ ಯಾರು ಅಂತ ಟೋಟಲ್ ಟೀಮ್ ವರ್ಕ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಗೊತ್ತಾಗಬೇಕು, ಪ್ರಪಂಚದಲ್ಲಿ ಎಲ್ರಿಗೂ ಗೊತ್ತಾಗಬೇಕು. ಆ್ಯಕ್ಚುಲಿ ಇನ್ನೂ ಇದೇ ಥರ ಮೂವೀಸ್ ತುಂಬ ತೆಗಿಬೇಕು. ಪ್ರೊಡ್ಯೂಸರ್ ಅವ್ರಿಗೆ, ಡೈರೆಕ್ಟರ್ ಅವ್ರಿಗೆ ಇನ್ನೂ ಇದೇ ಥರ ಸಪೋರ್ಟ್ ಮಾಡಿ ಎಲ್ಲರೂ ಒಂಥರ ಪಾಸಿಟಿವ್ ಆಗಿ ರಿಸಲ್ಟ್ ಕೊಡಲೇಬೇಕು. ನಾಳೆ ಎಲ್ಲರೂ ಫ್ಯಾಮ್ಲಿ ಸಮೇತ ಬಂದು ನೋಡಿ. ಇಂಥ ಮೂವಿ ಲೈಫಲ್ಲಿ ಮಿಸ್ ಮಾಡಬಾರ್ದು. ಇದು ಅಷ್ಟೊಂದು ಚೆನ್ನಾಗಿದೆ ಮೂವಿ. ಇದು ರಿವ್ಯೂ ನಾಳೆ ನೋಡಿದ ಮೇಲೆ ಬಂದು ಹೇಳಿ ಎಲ್ಲರೂ. Thank you very much. Jai Bhim.
ನಮಸ್ತೆ, ನನ್ನ ಹೆಸರು ಪುನೀತ್ ರಾಜ್ ಅಂತ. ಇದರಲ್ಲಿ ಡೈಲಾಗ್ ಡೈರೆಕ್ಟ್ರು, ಸ್ಕ್ರೀನ್ ಪ್ಲೇ ಡೈರೆಕ್ಟ್ರು ಮತ್ತು ಕೋ ಡೈರೆಕ್ಟ್ರು, ವಿಲನ್ ಆಗಿ ಮಾಡಿದ್ದೀನಿ. ನಿಮ್ಗೆ ಗೊತ್ತಿದ್ದಾಗೆ ಸಿನಿಮಾ ನೋಡಿದ್ದೀರಾ. ನಾವು ಹೇಗೆ ಹೇಳಿದ್ರು ನಮ್ಮ ಸಿನಿಮಾ ನಾವು ಹೇಗಾದರೂ ಹೊಗಳ್ತೇವೆ. ನೀವು ಇದ್ರ ಬಗ್ಗೆ ಹೇಗೆ ಅಂತ ನೀವು ಎಕ್ಸ್ಪ್ಲೇನ್ ಮಾಡಿ.
ಸರ್, ಈ ಹಿಂದೆ ಸಿನಿಮಾಗಳನ್ನ ಮಾಡಿದ್ರಾ ಅಥವಾ ಹೇಗೆ?
ಒಂದು ಹದಿನೈದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಡೈಲಾಗ್ ರೈಟ್ರು, ಕೋ ಡೈರೆಕ್ಟ್ರು, ಅಸೋಸಿಯೇಟಾಗಿ ಕೆಲಸ ಮಾಡಿದ್ದೀನಿ. ಮುಂಚೆ ಕೆ ಜಿ ಎಫ್ ಎಲ್ಲ ಮಾಡಿದ್ದೀನಿ, ನಾನಿ ಅಂತ ಮಾಡಿದ್ದೀನಿ, ಈಗ ಭೈರತಿ ರಣಗಲಲ್ಲಿ ಮಾಡಿದ್ದೀನಿ, ಮತ್ತು ಲವ್ಲಿಲಿ ಮಾಡಿದ್ದೀನಿ. ಇದರಲ್ಲಿ ಮೇನ್ ವಿಲನ್ ಆಗಿ.
ಸರ್ ಹೇಳಿ, ಅದೇ ಕೆ ಜಿ ಎಫ್ ಅಂತ ದೊಡ್ಡ ಸಿನಿಮಾದಲ್ಲಿ ಪಾರ್ಟ್ ಆಗ್ತೀರಿ, ಇದೊಂದು ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್. ಸೊ ಎಷ್ಟು ಖುಷಿ ಇದೆ ಮತ್ತೆ ಈ ಕಂಟೆಂಟ್ ಬಗ್ಗೆ ಮಾತಾಡೋದಾದ್ರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರಬೇಕು ಅಂತವ್ರನ್ನೇ ಕೈ ಹಿಡಿತಾ ಇದೆ ನಮ್ಮ ನಿರ್ಮಾಪಕರು.
ಹಾಂ, ನಾವು ಮುಂಚೆ ಮಾಡಿರೋ ಸಿನಿಮಾ ಎಲ್ಲ ಕಮರ್ಷಿಯಲ್ಲಾಗಿ ಮಾಡಿದ್ವಿ. ಇದ್ಯಾವುದು ಒರಿಜಿನಲ್ ಕತೆ ಇಟ್ಕೊಂಡು ಸಿನಿಮಾ ಮಾಡಿರಲಿಲ್ಲ. ಇದು ಫಸ್ಟ್ ಟೈಮ್ ನಡೆದಿರೋ ಘಟನೆ ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿರೋದು. ತುಂಬ ಚಾಲೆಂಜಸ್ ಇರುತ್ತೆ. ಲೋಕಲ್ಲಾಗಿ ಆ ನೇಟಿವಿಟಿ ತಕ್ಕಂಗೆ ಸಿನಿಮಾನ ಸಿನಿಮಾ ಥರ ಕಟ್ಕೊಡ್ಬೇಕು, ಮತ್ತು ನಡೆದಿರೋ ಘಟನೆನ ನಡೆದಿರೋ ಘಟನೆ ಆಗಿ ನಾವು ತೋರ್ಸೋಕ್ಕಾಗಲ್ಲ. ಅದನ್ನ ಒಂದು ಸ್ವಲ್ಪ ಸಿನಿಮಾ ಫಾರ್ಮೆಟಲ್ಲಿ ಮಾಡಿ ಒಂದು ಸ್ವಲ್ಪ ಬದಲಾವಣೆ ಮಾಡಿಕೊಂಡು ನಿಮಗೆ ತೋರಿಸಿದ್ದೀವಿ. ಇದೊಂದು ಬಡವರು ಮತ್ತು ಶ್ರೀಮಂತರ ಮಧ್ಯೆ ಹೋರಾಡ್ತಕ್ಕಂಥ ಕತೆ. ಇದು ಒಂದು ತಾಯಿ ಮಗಳ ಕತೆ. ಹಾಗಾಗಿ ಇದು ಎಲ್ಲ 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 ವರ್ಗದವರು ಸಿನಿಮಾ ನೋಡಬೇಕು. ಇದು ಯಾವುದೇ ಜಾತಿ ಕ್ಯಾಟಗರಿಗೆ ಸಂಬಂಧಪಟ್ಟದ್ದಲ್ಲ. ಹಾಗಾಗಿ ಎಲ್ಲ ಹೊಸಬ್ರು ಮಾಡಿರೋಂಥ ಸಿನಿಮಾ ಇದು. ಈ ಸಿನಿಮಾ ಮಾಡಿರ್ತಕ್ಕಂಥವ್ರು
ಆ, ಅಶ್ವಥ್ ಬಳಗೆರೆ ಅಂತ, ಇದು ಫಸ್ಟ್ ಟೈಮ್ ಮಾಡಿರೋದವರು. ಮತ್ತು ಕರುಣಾ ಸರ್ ಅಂತ, ಕರುಣಾ ಅಂತ ಅವ್ರ ಹೆಸರು. ಇದು ಈ ಮ್ಯೂಸಿಕ್ಕಲ್ಲಿ ಮಾಡಿರೋದು ಅವ್ರ ಸೆಕೆಂಡ್ ಮೂವಿ. ಇದಕ್ಕೆ ಡೈರೆಕ್ಷನ್ ಮತ್ತು ಡಿ ಒ ಪಿ ಎಡಿಟಿಂಗ್ ಮಾಡಿರೋದು ಉದಯ್ ಭಾಸ್ಕರ್ ಅಂತ. ಹಾಗಾಗಿ ಇದು ಸಂದೇಶ್ ಅವರ ಹೋರಾಟದ ಕತೆ. ಹಾಗಾಗಿ ಆ- ಆ ಕಥೆನ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಆ, ನಿಮಗೆ ನಾವು ಹೇಗೆ ಹೇಳಿದ್ರು ಸಿನಿಮಾ ಜನ ಅದನ್ನ ನೋಡಿಬಿಟ್ಟು ಅದ್ರ ಬಗ್ಗೆ ಅವರು ಏನೇ ಮಾತಾಡಿದ್ರು ಜನಕ್ಕೆ ಕೊಟ್ಟಿದ್ದೀವಿ. ಎಲ್ಲರೂ ನಾನು ಥಿಯೇಟ್ರಲ್ಲಿ ಬ್ಯಾಕ್ ಬ್ಯಾಕ್ ಸೈಡಲ್ಲಿ ನಿಂತಿದ್ದೆ. ಆ, ಜನದೆಲ್ಲ ರೆಸ್ಪಾನ್ಸ್ ಬೇರೆ ಥರ ಇತ್ತು. ಯಾಕಂದರೆ ಸಿನಿಮಾ ನಾವು ನೋಡ್ತಿದ್ದೀವಿ ಈಗ, ಈ ಸಿನಿಮಾ ಬರೋ ಟೈಮಲ್ಲಿ ತುಂಬ ಎಲ್ಲ ಆ ಫೀಲ್, ತಾಯಿ ಮಗಳ ಫೀಲ್ ನೋಡ್ತಾ ಇದ್ರು. ಮತ್ತು ಸಿನಿಮಾದ ಕಂಟೆಂಟ್ ಅವ್ರಿಗೆ ಇಷ್ಟ ಆಗಿದೆ. ಯಾಕಂದರೆ ಅಡಿಬಡಿ ಸಿನಿಮಾ ಅಲ್ಲ ಇದು, ಇದೊಂದು ಕಂಟೆಂಟ್ ಓರಿಯೆಂಟೆಡ್ ಓರಿಯೆಂಟೆಡ್ ಸಿನಿಮಾ, ಸಂವಿಧಾನದ ಒಂದು ಆ, ಹಾದಿಯಲ್ಲಿ ನಡೀತಕ್ಕಂಥ ಸಿನಿಮಾ. ತುಂಬ ಜನ ಎಲ್ಲ ಅದ್ರ ಬಗ್ಗೆ ನನಗೆ ಫೀಲ್ ಫೀಲ್ ಮಾಡ್ಕೊಂಡಿದ್ದಾರೆ. ಖಂಡಿತ ಜನ ಮನದಲ್ಲಿ ಉಳಿತೈತಿ ಅಂತ ಅನ್ಕೋತ. Thank you sir.
ಜೈ ಭೀಮ್, ನಮಸ್ಕಾರ. ಇವಾಗ ಸುಮಾರು ಜನ ಬಂದು ಈ ಪ್ರಿವ್ಯೂಕ್ಕೆ ಬಂದು ನೋಡಿದ್ದೀರಾ. ಏನು ನೋಡಿದಿರ ಅಂದರೆ, ಈ ಫಿಲ್ಮ್ ಬಿಗಿನಿಂಗಿಂದ ಒಂದು ರೆವಲ್ಯೂಷನರಿ ಮೆಥಡ್ನಲ್ಲಿ ಮಾಡಿದ್ದಾರೆ. ನಾನು ಫಸ್ಟ್ ಡೇಯಿಂದ ಎಂಡ್ವರೆಗೆ ನಾನು ಇದು ಟ್ರಾವೆಲ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಫಸ್ಟ್ ಪೂಜೆ ಮಾಡುವಾಗ ಎಲ್ಲ ದೇವಸ್ಥಾನದಲ್ಲಿ ಒಂದು ಹಾಲಲ್ಲಿ ಮಾಡ್ತಾರೆ. ಈ ಪರ್ಟಿಕ್ಯುಲರ್ ಮೂವಿಗೆ ಮಯಾನದಲ್ಲಿ ಮಾಡಿದರು, ಮಸಾನಕ್ಕೆ ಹೋಗಿ ಅಲ್ಲಿಂದ ಮಾಡಿದರು. ಅದರಲ್ಲಿ ಬುದ್ಧ, ಲಾರ್ಡ್ ಬುದ್ಧ ಅವರು ಪಿಕ್ಚರ್ ಇಟ್ಕೊಂಡು ಶುರು ಮಾಡಿದರು. ಆಮೇಲೆ ಟೈಮ್ ಟ್ವೆಲ್ ಓ ಕ್ಲಾಕ್ ಮಾಡಿದರು. ಯಾಕೆ ಟ್ವೆಲ್ ಓ ಕ್ಲಾಕ್ ಅಂದರೆ ರಾಗ ಕಾಲದಲ್ಲಿ ಯಾವುದು ಕೆಲಸನೂ ಮಾಡಬಾರ್ದು ಎಂದು ಆ ಟೈಮ್ನಲ್ಲಿಯೇ ಇವರು ಶುರು ಮಾಡಿದರು. ಶುರು ಮಾಡಿ ಈ ದಿನ ಬರೆಗೆ ಎಲ್ಲ ಕಾರ್ಯವನ್ನು ಕರೆಕ್ಟಾಗಿ ಮಾಡಿದ್ದಾರೆ. ಅದು ಒಂದು. ಇದರಲ್ಲಿ ನೋಡಿ, ಸಂವಿಧಾನ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನದಲ್ಲಿ ಹೆಂಗಿದೆ, ಆ ಕಾನೂನು ಹೆಂಗೆ ಯುಟಿಲೈಸ್ ಮಾಡಬೇಕೆಂದು ಕರೆಕ್ಟಾಗಿ ಯುಟಿಲೈಸ್ ಮಾಡಿದ್ದಾರೆ. ಡೈಲಾಗ್ಸ್ ಎಲ್ಲ ತುಂಬ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಸ್ಟೋರಿ ಸಿಂಪಲ್ ಆಗಿದೆ, ವಿಲೇಜ್ not ಅದು, ಬಟ್ ಇದ್ರೇನು ವಿಷಯ ತುಂಬ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದಾರೆ. ಅದು ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ. ನನಗೇನೆಂದರೆ ಈ ಫಿಲ್ಮಲ್ಲಿ ಡೈರೆಕ್ಟರ್ ಉದಯ್ ಭಾಸ್ಕರ್ ಅವರು ತುಂಬ ಹೆಂಗಿದ್ರೇನು ತುಂಬ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. As if he has done four to three films ಮಾಡಿದ ಥರ ಒಂದು ಎಕ್ಸ್ಪೀರಿಯನ್ಸ್ ಥರ ಮಾಡಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟು. ನಮ್ಮ ಕನ್ನಡದವರು ಒಂದು six hundred films separate songs ಇದೆಲ್ಲ ಮಾಡಿದ್ದಾರೆ. ಬೈ ಎಕ್ಸ್ಪೀರಿಯನ್ಸ್ ಮೇಲೆ ಇದು ಸೆಕೆಂಡ್ ಫಿಲ್ಮ್ ಅವ್ರಿಗೆ. ಫಸ್ಟ್ ಫಿಲ್ಮ್ ಇವ್ರ ಮ್ಯೂಸಿಕ್ಕಿಂದಾನೇ ಫಿಲ್ಮ್ ಅದು ಪ್ರತ್ಯಂಗರ ದೇವಿ ಎಂದು ಒಂದು ಡಿವೋಷನಲ್ ಫಿಲ್ಮ್ ಅದು ಅದು ತುಂಬ ಚೆನ್ನಾಗಿ ಹೋಯಿತು because of his music. ಈ ಸೆಕೆಂಡ್ ಟೈಮ್ ಅದು ಈ ಫಿಲ್ಮ್ನಲ್ಲಿ ಮ್ಯೂಸಿಕ್, ಡೈರೆಕ್ಷನ್ ಪ್ಲಸ್ ಆ್ಯಕ್ಷನ್ಸ್ ಎಲ್ಲ ಮೂರು ಒಟ್ಟಿಗೆ ಸೇರಿಕೊಂಡು ಟ್ರಾವೆಲ್ ಮಾಡುತ್ತೆ. ಆ ಥರ ಫಿಲ್ಮ್ ಬರುವುದು ತುಂಬ ಕಷ್ಟ. ಬಟ್ ಇವರು ಅಷ್ಟು ಈಸಿಯಾಗಿ ಮಾಡಿದ್ದಾರೆ. ನಾವೆಲ್ಲರೂ ಇವ್ರಿಗೆ ಕೋಆಪ್ರೇಟ್ ಮಾಡಬೇಕು. ಅದಕ್ಕೆ ಮುಂಚೆ ಬೆಳಗೆರೆ ಅವರು ಫಸ್ಟ್ ಫಿಲ್ಮ್ ಇದು, ಬೆಸ್ಟ್ ಫಿಲ್ಮ್ ಆಗಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಬೆಳಗೆರೆ ಅವ್ರಿಗೆ thanks ಹೇಳ್ತೀನಿ. ಉದಯ್ ಕುಮಾರು, ಆಮೇಲೆ ನನ್ನ ಬೆಸ್ಟ್ ಫ್ರೆಂಡ್ ಕರ್ಣ ಅವ್ರು ಕೂಡ ನಾನು ತುಂಬ thanks ಹೇಳ್ತಾ ಇದ್ದೀನಿ. ಈ ಕ್ಯಾರೆಕ್ಟರ್ನಲ್ಲಿ ಒಬ್ಬೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಹೊಸಬರು, ಎಕ್ಸ್ಪೀರಿಯನ್ಸ್ ಪರ್ಸನ್ ಒಬ್ಬರು ಮಾತ್ರ, ಬಟ್ ಇದ್ರೇನೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಿನೂ ಬೋರ್ ಇಲ್ಲ, ಕರೆಕ್ಟಾಗಿ step by step step by step editing ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ದಯವಿಟ್ಟು ನೀವೆಲ್ಲ ನೀವು ಇದಕ್ಕೆ ಹೋಗಬೇಕು, ಥಿಯೇಟ್ರಿಗೆ ಹೋಗಬೇಕು, ನೋಡಿಬಿಟ್ಟು ನಿಮ್ಮ ಮಕ್ಕಳಿಗೆಲ್ಲ ತಿಳಿಸ್ಬೇಕು. ಲೈಫಲ್ಲಿ ಏನೇನು ನಡೀತಿದೋ ಅದೇ ಇವಾಗ ನಿಮಗೆ ಚಿತ್ರವಾಗಿ ತೋರಿಸಿದ್ದಾರೆ. ಇದ್ರ ಪ್ರಕಾರ ಹೋಗ್ಬೇಕಂದು, ಕಾನೂನು ಕರೆಕ್ಟಾಗಿ ನಾವು ಮಾಡ್ಕೋ ಮಾಡ್ಕೋಬೇಕು, ಫಾಲೋ ಮಾಡಬೇಕೆಂದು ಈ ಚಿತ್ರ ಮೂಲ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ಇಷ್ಟು ಬರಿಗೆ ನಾನು ಕೋಆಪ್ರೇಟ್ ಮಾಡಿದ್ದಕ್ಕೆ ತುಂಬ thanks. ಇವಾಗ ಫರ್ದರ್ ನಿಮ್ಮ ಕೋಆಪ್ರೇಷನ್ ಎಲ್ಲ ಫಿಲ್ಮ್ಗೆ ಕೊಡಬೇಕು ಅಷ್ಟೇ. ಜೈ ಭೀಮ್.